ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮ ಹಾಗೂ ಪ್ರಿಂಟ್ ಮಾಧ್ಯಮದವ್ರಿಗೆ ಇವತ್ತಿನ ದಿನ ಅಖಂಡ karnataka bandh Kannada ಪರ ಸಂಘಟನೆಗಳು ಏನು ಘೋಷಿಸಿದಾರೋ ಅದ್ರ ಬಗ್ಗೆ ವಿವರಣೆ ಕೊಡೋಣ ಅಂತ ತಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ಸುಮಾರು ವರ್ಷಗಳಿಂದ ನಮಗೆ ತಿಳಿದ ಮಟ್ಟಿಗೆ ರಾಜಣ್ಣ ಅವರ ಕಾಲದಿಂದನೂ ನಾಡಿನ ಜಲ, ನೆಲ, ಭಾಷೆ ವಿಷಯ ಬಂದಾಗ ನಾವು ಮೊದಲಿಂದನೂ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಬಂದಿದ್ವಿ. ಕನ್ನಡ ಪರ ಸಂಘಟನೆಗಳಿಗೆ ನಾವು ಬೆಂಬಲ ಸೂಚಿಸ್ತಾನೆ ಇದ್ವಿ, ಇವಾಗಲೂ ಸೂಚಿಸ್ತೀವಿ, ಮುಂದೆನೂ ಮುಂದುವರಿಯುತ್ತೆ. ಆದ್ರೆ ಈ ಸಲ ಏನಾಗಿದೆ ಅಂದ್ರೆ ನಮ್ಗೆ ಕಾಲಾವಕಾಶ ಸಿಕ್ಕಿಲ್ಲ. ಹಾಗಾಗಿ ತುರ್ತಾಗಿ ಕರೆದು ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳನ್ನ ಕರೆದಿದ್ವಿ, ಅಂಗಸಂಸ್ಥೆಗಳ ಪದಾಧಿಕಾರಿಗಳನ್ನ ಕರೆದಿದ್ವಿ. ಅವರೆಲ್ಲ ಏನ್ ನಮ್ಗೆ ಸೂಚನೆ ಕೊಟ್ಟಿದ್ದಾರೋ ಅದನ್ನೇ ತಮ್ಮಲ್ಲಿ ವಿಚಾರಣೆ ಮಾಡೋದು. ಈಗ ನಮ್ಮ ಸಂಘಟನಾ ಕನ್ನಡ ಪರ ಸಂಘಟನೆಗಳ ಪರವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಅಸೋಸಿಯೇಷನ್ ನಾವು ಅವ್ರ ಬೆಂಬಲ ಬೆಂಬಲವಾಗಿ ಸೂಚಿಸ್ತಾ ಮಧ್ಯಾಹ್ನವರೆಗೂ ಬಂದ್ ಮಾಡೋಣ ಅಂತೇಳಿ ಬಂದಲ್ಲ, ಸ್ಥಗಿತಗೊಳಿಸೋಣ ಅನ್ನೋದು ಅವರವ್ರ ಕಡೆಯಿಂದ ಬಂದಿದೆ. ನಾವು ಯಾವರಿಗೂ ಇಲ್ಲಿ ತೊಂದರೆ ಕೊಡ್ಬೇಕಂತಿಲ್ಲ, ಯಾಕಂದ್ರೆ ಕಾಲಾವಕಾಶ ಇಲ್ಲ, ನಾವು ಮೊದಲೇ ತಿಳ್ಸಕ್ ಆಗಿರ್ಲಿಲ್ಲ. ಹಾಗಾಗಿ ನಾವು ಓನ್ಲಿ ಥಿಯೇಟರ್ ಮಾತ್ರ ಮಧ್ಯಾಹ್ನವರೆಗೂ ಸ್ಥಗಿತಗೊಳಿಸಿ ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ವಿ. ನಮ್ಮ ನಿರ್ಮಾ ನಿರ್ಮಾಪಕರ ವಿಷಯಕ್ಕೆ ಬಂದಾಗ ಅವರೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ, ಎಲ್ಲಿಂದನೋ ಆರ್ಟಿಸ್ಟ್ ಬಂದಿರುತ್ತಾರೆ, ಒಂದು ಲೊಕೇಶನ್ಸ್ ಬುಕ್ ಮಾಡಿರ್ತಾರೆ. ನಾವು ಏಕಾಏಕಿ ಎರಡು ದಿನದಲ್ಲಿ ನಮಗೆ ಬಂದಿರೋದು ಮೊನ್ನೆನೆ ಅವ್ರ ಕಡೆಯಿಂದ ಕರೆ ಬಂದಿರೋದು. ಹಾಗಾಗಿ ಅವ್ರದ್ದು ಯಥಾಸ್ಥಿತಿ ಮಾಡ್ಕೊಂಡಿರ್ತಾರೆ. ಆದ್ರೆ ಅವರು ಸಾಂಕೇತಿಕವಾಗಿ ನೈತಿಕವಾಗಿ ಬೆಂಬಲ ಸೂಚಿಸಿದ್ದಾರೆ ನಮಗೆ. ನಮ್ಗೆ ಏನೇನು ಇವತ್ತು ಆ, ಸಂಘ ಸಂಸ್ಥೆಗಳು ಯಾವ್ದಾದ್ರು ಬಂದಿದ್ದಾವೆ, ಎಲ್ಲ ಪದಾಧಿಕಾರಿಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಕೆಲವು ಕೆಲವ್ರಿಗೆ ತೊಂದರೆ ಆಗ್ದೇನೆ ನಾವು ನೈತಿಕ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಅವರು ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ತಮಗೆ ಎಲ್ಲ ಎಲ್ಲವನ್ನೂ ನಾವು ಹಾಗಾದ್ರೆ ಬಂದ್ ಮಾಡಲ್ಲ ಅಂತಲ್ಲ, ನಾವು ಮೊದಲಿಂದ ಸಹಕಾರ ಕೊಟ್ಕೊಂಡು ಬಂದಿದ್ದೀವಿ. ಹಂಗಾಗಿ ನಾವು ಥಿಯೇಟರ್ಗಳಲ್ಲಿ ಒಂದು ಶೋ ಮಧ್ಯಾಹ್ನವರೆಗೂ ನಾವು ಸ್ಥಗಿತಗೊಳಿಸ್ತಾ ಇದ್ವಿ. ಆವಾಗ ಸಿಚುವೇಶನ್ ನೋಡ್ಕೊಂಡ್ಬಿಟ್ಟು ನಮ್ಮ ಪ್ರದರ್ಶಕರಾದ್ರು ಬೇರೆಯವರೆಲ್ಲ ಹೆಂಗೆ ಅಲ್ಲಿ ಸಿಚುವೇಶನ್ ನೋಡ್ಕೊಂಡು ಅವರು ಮುಂದುವರಿತಾರೆ.
ಶೂಟಿಂಗ್ ವಿಚಾರ
ಏನ್ ಸರ್, ಶೂಟಿಂಗ್ ಏನಾದ್ರು ನಡೀತಾ?
ಸರ್, ಅದನ್ನೇ ತಮ್ಗೆ ಹೇಳಿದೆ, ಶೂಟಿಂಗ್ನ ನಾವು ಏಕಾಏಕಿ ಒಂದು ದಿನದಲ್ಲಿ ನಾವು ನಿಲ್ಸೋಕ್ಕಾಗಲ್ಲ. ಅವರು ಅವರು ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ.
ಔಟ್ ಸ್ಟೇಷನ್ ಹೊರಟೋಗಿದ್ದಾರೆ.
ಈಗೇನ್ ಭಾಗಶಃ ಸರ್ ಅಂದ್ರೆ ಥಿಯೇಟರ್ ಮಾತ್ರ ಮಧ್ಯಾಹ್ನ ತನಕ ಶೋಗಳಿರಲ್ಲ ಅಷ್ಟೇ.
ಆ?
ಒಂದು ಶೋ ಮಾತ್ರ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಮಧ್ಯಾಹ್ನವರೆಗೂ ಅದು ಸಿಚುವೇಶನ್ ನೋಡಿಕೊಂಡು ಬಂದು ತೀವ್ರವಾಗಿದ್ರೆ ಅಲ್ಲಲ್ಲಿ
ಅಂದ್ರೆ ಬಂದ್ಗೆ ಬೆಂಬಲ ಇಲ್ಲ ಅಂತ ಅರ್ಥ ಅನ್ಬೋದ ಸರ್?
ತೀವ್ರ ಇದೆ.
ಅಲ್ಲೇ ಯಾವ ಇದರಲ್ಲಿ ಹೆಂಗಿರ್ತದೆ ನೋಡ್ಕೊಂಡು ಅವರು ಮುಂದುವರಿಸ್ತಾರೆ.
ಕಲಾವಿದ
ಅಂದ್ರೆ ಇದು ಬಂದ್ಗೆ ಬೆಂಬಲ ಅಂತ ಅನ್ಬೋದಾ, ಇಲ್ಲ ಅಂತ ಅನ್ಬೋದಾ ಸರ್?
ಸರ್, ನಾವು ಬೆಂಬಲ ಇರೋದ್ರಿಂದನೇ ನಾವು ನಾವು ಎಲ್ಲಿ ನಮ್ಮ ಲಿಮಿಟ್ಸ್ ಏನು ಅಲ್ಲಿವರೆಗೂ ನಾವು ಮಾಡ್ಬೋದು ಸರ್. ಕಾಲಾವಕಾಶ ಇಲ್ಲ ಇಲ್ಲಿ. ತುರ್ತಾಗಿ ನಮ್ಗೆ ಬಂದಿರೋದೇನೆ ಬುಧವಾರ ಬುಧವಾರ ನಮ್ಗೆ ಅವ್ರ ಕಡೆಯಿಂದ ಅವ್ರ ಕಡೆಯಿಂದ ಲೆಟರ್ ಬಂದಿದೆ.
ಯಾರ ಕಡೆ ಯಾರ ಕಡೆಯಿಂದ ಸರ್?
ಆ, ನಮ್ಮ ಕನ್ನಡ ಪರ ಸಂಘಟನೆಗಳ ಪರವಾಗಿ ನಮ್ಗೆ ಲೆಟರ್ ಕಳಿಸಿದ್ದಾರೆ.
ಬುಧವಾರ, ನಿನ್ನೆ ನಿನ್ನೆ ನಿನ್ನೆ.
ಹೌದು, ನಿನ್ನೆ ನಿನ್ನೆ ಬಂದಿದೆ ನಮ್ಗೆ.
ಸರ್, ಈಗೇನ್ ಕಲಾವಿದರ ಕಡೆ ಸಪೋರ್ಟ್ ಇದೆಯಾ ಸರ್? ಕಲಾವಿದರ ಸಂಘದಿಂದ ಏನಾದ್ರು ಬಂದಿದ್ರೆ ಮೀಟಿಂಗ್, ಏನಾದ್ರು ಸಭೆ ಮಾಡಿದ್ರ?
ಸರ್, ನಾವು ಅವ್ರನ್ನೂ ಕರೆದಿದ್ವಿ. ನಮ್ಮ ದೊಡ್ಡಣ್ಣವ್ರು ಬರ್ತಾ ಇದ್ರು ಅಂದ್ರು, ಸ್ವಲ್ಪ ಅನನುಕೂಲದಿಂದ ಬಂದಿಲ್ಲ ಅವರು.
ಅವರು ಸಪೋರ್ಟ್.
ಅವ್ರು ನಾವೇನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧ ಅಂತೇಳಿ ನಮ್ಮ ಕಾರ್ಯದರ್ಶಿಗಳ ಹತ್ರ ಹೇಳಿದ್ದಾರೆ.
ಕಲಾವಿದರ ಸಂಘ ಕಲಾವಿದರ ಜೊತೆ ಸಭೆ ಮಾಡಿತ್ತಂತ ಸರ್ ಈ ವಿಚಾರವಾಗಿ?
ಸರ್, ನಾವು ಕರೆದಿದ್ದೀವಿ ಸರ್. ಅಲ್ಲಿ ಮುಖ್ಯಸ್ಥರು ರಾಕ್ಲೈನ್ ವೆಂಕಟೇಶ್ ಅವರು ಮತ್ತು ದೊಡ್ಡಣ್ಣನವರು ಇಬ್ಬರಿಗೂ ಪತ್ರ ಮುಖೇನ ತಿಳಿಸಿ, ಫೋನ್ ದೂರವಾಣಿ ಮುಖಾಂತರ ಅವ್ರಿಗೆ ತಿಳಿಸಿ ಕೇಳಿದಾಗ ನಮ್ಮ ರಾಕ್ಲೈನ್ ಅವರು ಸ್ವಲ್ಪ ಬರೋಕ್ಕಾಗಲ್ಲ ಅಂತ ತಿಳಿಸಿದ್ದಾರೆ. ದೊಡ್ಡಣ್ಣವರು ಮಧ್ಯಾಹ್ನನೂ ಫೋನ್ ಮಾಡಿ ಬರ್ತಾ ಇದ್ದೀನಿ, ದೂರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಆಗ್ಬೋದು ಅನ್ನೋದು ವಿಷಯ ತಿಳಿಸಿದ್ದಾರೆ.
ಸರ್, ಈಗ ಬಂದ್ಗೆ ಸಹಕಾರ ಯಾವ ತರ ಆಯ್ತು ಸರ್? ಒಂದು ಶೋ ಏನೋ ಥಿಯೇಟರ್ ಕಡೆಯಿಂದ ಒಂದು ಶೋ ಮಾತ್ರ ಇದು ಮಾಡ್ತಿದ್ರೆ ಅಷ್ಟೇ. ಅದ್ ಬಿಟ್ಟು ಇಂಡಸ್ಟ್ರಿ ಸಪೋರ್ಟ್ ಸಿಗ್ಲಿಲ್ವಾ ಸರ್? ಯಾವ ಸ್ಟಾರ್ ಆಗ್ಲಿ, ಯಾವುದೇ ಇದಾಗ್ಲಿ, ಕಲಾವಿದರಾಗ್ಲಿ,
ಸರ್, ಈಗ
ಅದಕ್ಕೆ ಅದಕ್ಕೆ ಸರ್ ನಾನು ಕೇಳೋದು, ಕಲಾವಿದರ ಈ ಬಂದ್ ವಿಚಾರವಾಗಿ ಕಲಾವಿದರ ಸಂಘ ಕಲಾವಿದರ ಜೊತೆ ಏನಾದ್ರು ಸಭೆ ಮಾಡಿದ್ರಂತ sir?
ಜಲ ಜಲ ಅಂತ ನೀವ್ ಹೇಳಿದ್ರಿ ಆಗ್ಲೇ. ಹಾ. ಈಗ cinema Cinema film chamber ಅಂದ್ರೆ ಬಹಳ ಮುಖ್ಯವಾಗಿ ಕಾಣಿಸ್ತದೆ ಅವ್ರ ತಾನೆ.
sir, ಸಭಾ ಸ- ಸಭೆ ಮಾಡೋಕೆ ಕಾಲಾವಕಾಶ ಇರ್ಲಿಲ್ಲ. ನಿನ್ನೆ ಬಂದಿರೋದು ನಮ್ಗೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಕರೆದಿದ್ವಿ.
ಸರ್, ಬಂದ್ ಆಗುತ್ತೆ ಅನ್ನುವಂತ ವಿಚಾರನ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ದಿನಗಳಾಗಿದೆ ಸರ್.
ನಿಮ್ಗೆ ಲೆಟರ್ ಇವತ್ತು ಹಾಕಿ ಬಂದಿರ್ ನಿನ್ನೆ ಬಂದಿರ್ಬೋದು. ಈ ವಿಚಾರವಾಗಿ ಅವ್ರು ಕರೆ ಕೊಟ್ಟು ಹತ್ತರಿಂದ ಹನ್ನೆರಡು ದಿನಗಳಿಗೂ ಜಾಸ್ತಿ ಆಗಿದೆ.
ಸರ್, ಆಗಿರ್ಬೋದು. ನಮಗೆ ನಮಗೆ ಪರ್ಸನಲ್ ಆಗಿ ಇಲ್ಲಿ ಬಂದಾಗ ಮಾತ್ರ ನಾವು ಅದನ್ನು ಪರಿಗಣಿಸ್ತೀವಿ ಸರ್. ಏಕಾಏಕಿ ಎಲ್ಲೋ ಅನೌನ್ಸ್ಮೆಂಟ್ ಮಾಡಿದ್ದು, ಎಲ್ಲೋ ಒಂದು ಟಿ ವಿಯಲ್ಲಿ ಮಾಧ್ಯಮಗಳಲ್ಲಿ ನೋಡ್ಬಿಟ್ಟು ನಾವು ಏಕಾಏಕಿ ನಮ್ಮ ನಾವನ್ನೆಲ್ಲ ಕರೆಯೋಕೆ ನನಗೆ ಅಧಿಕಾರ ಇಲ್ಲ ಸರ್. ನನಗೆ ಅಥೆಂಟಿಕ್ ಆಗಿ ಏನಾದ್ರು ಬಂದಾಗ ನಾನು ಅದನ್ನು ಸ್ಪಂದಿಸ್ಬೋದು. ಹಾಗಾಗಿ ಹತ್ತೊಂಬತ್ತನೇ ತಾರೀಕು ಬಂದಿರೋದ್ರಿಂದ ನಾವು ಇಮಿಡಿಯೇಟ್ ಆಗಿ ಇವತ್ತು ಕರೆದು ತಮಗೆಲ್ಲರೂ ತಿಳಿಸ್ತಾ ಇದ್ವಿ. ಹಂಗೂ ಬಂದು ಎಲ್ಲ ಸಂಘ ಸಂಸ್ಥೆಗಳು ಬಂದಿದ್ರು, ಇಲ್ಲಿ ಒಕ್ಕೂಟ ಬಂದಿದ್ರು, ಇನ್ನೊಂದು ಒಕ್ಕೂಟ ರಾಜೇಂದ್ರ ಬ್ರಹ್ಮ ಅವರು ಬಂದಿದ್ರು, ಡೈರೆಕ್ಟರ್ ಅಸೋಸಿಯೇಷನ್ ಅವರು ಬಂದಿದ್ರು, ನಿರ್ಮಾಪಕ ಸಂಘದವರು ಬಂದಿದ್ರು, ವಿತರಕ ಸಂಘದವರು ಬಂದಿದ್ರು, ಸಹಾಯಗ್ರಾಹಕ ಸಂಘ ಬಂದಿದ್ರು, ನಮ್ಮ ಎಕ್ಸಿಕ್ಯೂಟಿವ್ ಅಸೋಸಿಯೇಷನ್ ಅಧ್ಯಕ್ಷರು ಬಂದಿದ್ರು. ಎಲ್ಲರೂ ಎಲ್ಲರೂ ಒಗ್ಗೂಟಿ ಅವರ ಏನ್ ನಿರ್ಣಯ ಮಂಡಿಸಿದಾರೋ ಅದನ್ನೇ ತಮ್ಮ ಹತ್ರ ಅಭಿಪ್ರಾಯ ತೋರಿಸ್ತಾ ಇದ್ವಿ. ಆಮೇಲೆ ನಾವು ಏಕಾಏಕಿ ನಿರ್ಮಾಪಕರಿಗೆ ತೊಂದರೆ ಕೊಡ್ಬಾರ್ದಲ್ಲ ಸರ್. ಯಾರೋ ಹೊರಗಡೆಯಿಂದ ಒಬ್ಬ ಆರ್ಟಿಸ್ಟ್ ಕಲಾವಿದ ಬಂದಿರ್ತಾರೆ, ಒಂದು ಲೊಕೇಶನ್ ಬುಕ್ ಮಾಡಿಬಿಟ್ಟಿರ್ತಾರೆ, ಅವ್ರ ಕಾಲಾವಕಾಶ ಬೇಕಾಗಿತ್ತು. ಒಂದು ವಾರನೋ ಹದಿನೈದು ದಿನ ಮುಂಚಿತವಾಗಿ ಆದಾಗ ಅವರು ಸಿದ್ಧತೆ ಮಾಡಿಕೊಂಡು ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ರು. ಹಾಗಂದ ತಕ್ಷಣ ನಾವು ಅವ್ರಿಗೆ ಸಹಕಾರ ಇಲ್ಲ ಅಂತಲ್ಲ, ಯಾವುದೇ ಕಾಲದಲ್ಲಿ ಅವ್ರಿಗೆ ಸಹಕಾರ ಕೊಟ್ಕೊಂಡೇ ಬಂದಿದ್ವಿ.
Sir okay ಈಗ
sir, shooting ಒಂದ್ ಸೆಕೆಂಡ್, ಶೂಟಿಂಗು ಬೆಂಗಳೂರಲ್ಲೂ ಪ್ಲಾನ್ ಮಾಡಿರೋದು ಇರುತ್ತಾ? ಜಸ್ಟ್ ಔಟ್ಡೋರ್ ಅಂದ್ರೆ ಬೇರೆ ಪ್ಲೇಸ್ಗಳಲ್ಲಿ, ಬೆಂಗಳೂರು ಹೊರತಾಗಿ ಬೇರೆ ಪ್ಲೇಸ್ಗಳಲ್ಲಿ ಇರುತ್ತಾ ಹೇಗೆ ಅಂತ?
ಹೌದು, ಅದನ್ನೇ ಹೇಳ್ತಾ ಇದ್ವಿ. ಅವರು ಇಲ್ಲಿ ಏನು ನಡೀತಾ ಇದೆ, ಅವ್ರ ಸಿಚುವೇಶನ್ ಆಗಿರುತ್ತೆ. ಎಲ್ಲೋ ಒಂದ್ ಕಡೆ ಶೂಟಿಂಗ್ ನಡೀತದೆ, ಅಲ್ಲಿ ಹೆವಿ ಬಂದಿರುತ್ತೆ, ಎಲ್ಲ ಮುಚ್ಚಿರ್ತಾರೆ. ಅಂತ ಟೈಮಲ್ಲಿ ಮಾಡೋಕ್ಕಾಗಲ್ಲ.
ಹೌದಾ?
ಹಾ, ಅವ್ರಿಗೂ ಒಂದು ಭದ್ರತೆ ಬೇಕಲ್ಲ.
ಮಾಡಿದ್ರೆ ಮಾಡ್ಕೋಬಹುದು, ಮಾಡಿದ್ರೆ ಮಾಡ್ಬೋದು.
ಯಾರೋ ಮಾಡ್ತಾನೆ ಹೋಗ್ತಾರೆ, ಇವನು ಮಾಡ್ತಾರೆ ಅಂತಾರೆ
ಆಯ್ತು ಸರ್, ಈಗ ಅಕಸ್ಮಾತ್ ಏನಾದ್ರು ಸರ್ ಶೂಟಿಂಗ್ ಆಗೋ ಜಾಗಗಳಿಗೆ ಯಾರು ನುಗ್ಗಿ ಗಲಾಟೆ ಮಾಡಿದ್ರೆ ಅದಕ್ಕೆ
ಸರ್. ಅದಕ್ಕೆ ಅದಕ್ಕೆ ಅವ್ರು ಸಿಚುವೇಶನ್ ನೋಡ್ಕೊಂಡು ಮಾಡ್ತಾರೆ ಸರ್. ನಾವು ಏಕಾಏಕಿ ಈಗ ಮಾಡೋದಿಲ್ಲ ಅಂತ ನಾವು ಹೇಳಕ್ಕೆ ಬರಲ್ಲ, ಮಾಡ್ತಾರೆ ಅಂತಾನು ಹೇಳಕ್ ಬರಲ್ಲ. ಅಲ್ಲಿ ಏನು ಅಲ್ಲಿ ಸೀಕ್ವೆನ್ಸ್ ನಡೆಯುತ್ತೋ, ಆ ಸ್ಥಳದಲ್ಲಿ ಹೇಗಿರುತ್ತೋ ಅದನ್ನ ನೋಡ್ಕೊಂಡು ಅವರು ಮುಂದುವರಿತಾರೆ
ಸರ್, ಈಗ ಎಲ್ಲ ಒಂದೊಂದು ವಲಯದಲ್ಲಿ ಒಂದೊಂದು ರೀತಿ ಸಾಂಕೇತಿಕವಾಗಿ ನೈತಿಕವಾಗಿ ಏನೇನ್ ಬೆಂಬಲ ಸೂಚಿಸ್ತಾರೆ. ನೀವು ವಾಣಿಜ್ಯ ಮಂಡಳಿಯವರು, ನೀವು ರೋಡ್ಗಿಳಿದು ಅವ್ರ ಜೊತೆ ಪ್ರತಿಭಟನೆಗೆ ಸಾಥ್ ಕೊಡ್ತೀರಾ ಅಥವಾ ನೀವು ಸಾಂಕೇತಿಕ ಸಾಂಕೇತಿಕವಾಗಿ ಏನು ಇದನ್ನ ಮಾಡ್ತಾ ಇದ್ದೀರಾ?
ಸರ್. ಅದು ಕಾಲ ಕಾಲಾವಕಾಶ ಕಮ್ಮಿ ಇದ್ದಾಗ ನಾವು ಸರ್ ನಾವು ನಾವು ನಿಂತ್ಕೊಂಡ್ರೆ ನಮ್ಗೆ ಯಾರು ಇದು ಮಾಡಲ್ಲ ಸರ್.
ಅಲ್ಲ, ನಿಮ್ಮ ಹ್ಮ್
ಕಲಾವಿದರು ಎಲ್ಲರೂ ಭಾಗವಹಿಸ್ಬೇಕಾಗಿತ್ತು ಅಂತಂದ್ರಲ್ವಾ, ಅವರಿದ್ದಾಗಲೇ ಅದಕ್ಕೆ ಒಂದು ಇದು ಬರೋದು, ಸ್ಫೂರ್ತಿ ಬರೋದು.
ಹ್ಮ್
ನಾವು ನಾನು ಪ್ರವೀಣ ಹೋಗ್ಬಿಟ್ಟು ಬಂದು ಅಲ್ಲಿ ನಿಂತ್ಕೊಂಡ್ರೆ ಯಾರು ನೋಡ್ತಾರೆ ನಮ್ಮನ್ನ?
ನಮ್ಮ ಕೈಯಲ್ಲಿ ಆಗಿದ್ದು ನಾವು ಹೇಳಿದ್ವಿ. ಈಗ ನಮ್ಮ ಎಕ್ಸಿಬ್ಯೂಟರ್ ಕಡೆಯಿಂದ ಅವ್ರು ಹೇಳಿದ್ದಾರೆ, ನಾವು ಮಧ್ಯಾಹ್ನವರೆಗೂ ಈ ತರ ಸ್ಥಗಿತಗೊಳಿಸ್ತೀವಿ, ಅಲ್ಲಿ ಸಿಚುವೇಶನ್ಗಳು ನೋಡ್ಕೊಂಡು ಮುಂದುವರಿತೀವಿ ಅಂತ ಹೇಳಿದ್ದಾರೆ.
ಏನು ಸಿಚುವೇಶನ್ ಕ್ರಿಟಿಕಲ್ ಇದ್ರೆ ಅವರು ನಿಲ್ಲಿಸ್ತಾರೆ, ಜನ ಬರಲಿಲ್ಲ ಅಂದ್ರೆ.
ಕ್ರಿಟಿಕಲ್ ಇದ್ರೆ ನಿಲ್ಲಿಸಲೇಬೇಕು. ಈಗ ನಮ್ಮ ಥಿಯೇಟರ್ ಮುಂದೆ ಅಂಗಡಿ ಅಂಗಡಿ ಅದೆಲ್ಲ ಮುಚ್ಚಿಬಿಟ್ಟಿರ್ತದೆ ಸರ್, ಆಡಿಯನ್ಸೇ ಯಾರು ಬರಲ್ಲ. ಎಲ್ಲ ವಹಿವಾಟು ಚೆನ್ನಾಗಿದ್ದಾಗ ಅವರು
ಅಲ್ಲ, ಅಧ್ಯಕ್ಷ ಅಧ್ಯಕ್ಷರು ಬಂದಿದ್ದಾರೆ, ಬೆಂಬಲ ಸೂಚಿಸ್ತಾ ಇದಾರೆ, ರೋಡ್ ಇಳಿದಿದ್ದಾರೆ ಅಂದ್ರೆ ಮತ್ತೆ ಕೆಲವ್ರು ನಿಮ್ಮನ್ನ ನೋಡಿ ಬರ್ಬೋದಲ್ಲ ಅಂತ ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ. ನೀವ್ ಹೆಂಗೆ ಯಾವ ತರ ಸಪೋರ್ಟ್ ಮಾಡ್ತಾ ಇದ್ದೀರಿ?
ಅದಕ್ಕೆ ನಾವು ಪ್ರೋಗ್ರೆಸ್ ಒಂದು ವಾರ ಒಂದು ಟೆನ್ ಡೇಸ್ ಬಿಫೋರ್ ಬಂದಿದ್ರೆ ಲೆಟ್ರು.
ಸರ್, ನೀವೇನಾದ್ರು ರೋಡ್ ಇಳಿತೀರಾ ಫಿಲ್ಮ್ ಚೇಂಬರ್?
ಹಾ, ಅದಕ್ಕೆ
ಅದಕ್ಕೆ ನಮ್ಮ ನಾವು ಪೂರ್ವ ಸಿದ್ಧತೆ ಮಾಡ್ಕೊಂಡು ಮಾಡ್ಬೇಕಾಗಿತ್ತು. ಇದನ್ನ ನಮ್ಗೆ ಟೈಮ್ ಕಾಲಾವಕಾಶ ಇಲ್ದಿರೋದ್ರಿಂದ ನಾವು ಇಷ್ಟಕ್ಕೆ ಮಾತ್ರ ನಿಮ್ಗೆ ಅನ್ಸ್ಕೊಂತ ಇದ್ವಿ.
ಅಲ್ಲ, ಕೆಲವು ವಿಷಯಗಳು ನಮ್ಗೆ ಹೇಳಿದ್ರೆ ಚಿತ್ರೀಕರಣ ಕಮ್ಮಿ ನಡೀತಾ ಇದಾವೆ,
ಸರ್, ಈಗ ಫಿಲ್ಮ್
ಹ್ಮ್.
ಆಲ್ಮೋಸ್ಟ್ ಆಲ್ ಚಿತ್ರೀಕರಣ ಕಮ್ಮಿನೇ ನಡೀತಾ ಇದಾವೆ. ಅದರಿಂದ ಆಲ್ಮೋಸ್ಟ್ ಆಲ್ ಚಿತ್ರೀಕರಣ ಕಡಿಮೆ ಇರೋದ್ರಿಂದ ಎಲ್ಲರೂ ಬೆಂಬಲ, ಎಲ್ಲ ಪ್ರತಿಯೊಬ್ಬರು ಕೂಡ ಬೆಂಬಲ ಸೂಚಿಸಿದ್ದಾರೆ. ನಮ್ಮ ಬಂದಂತ ಸಂಘ ಸಂಸ್ಥೆಗಳು ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಆಮೇಲೆ ಕಲಾವಿದರು ಕೂಡ ಎಲ್ಲಾ ಟೈಮ್ ಬಂದಿದ್ದಾರೆ.
ಸರ್ ಫೋಟೋ ನಾಗೇಶಣ್ಣ.
Last time last year last year Kaveri ಹೋರಾಟ ಇಲ್ಲೇ ನಮ್ಮ ಪೆಂಡಲ್ ಕರೆದಿದ್ವಿ, ಎಲ್ಲರೂ ಬಂದಿದ್ರು ಅವಾಗ ಅವಾಗ ಕೂಡ ಎಲ್ಲರೂ ಬೆಂಬಲ ಕೊಡ್ತಾರೆ ಇದಕ್ಕೆ.
Camera down.
ಇದಕ್ಕೆ ನಮಗೆ ಸಮಯಾವಕಾಶ ಕಡಿಮೆ ಇದೆ. ಒಂದು ಹದಿನೈದು ಹತ್ತು ಹದಿನೈದು ದಿವಸ ಮುಂಚಿತವಾಗಿ ಬಂದು ಚರ್ಚೆ ಮಾಡಿ ಮಾಡಿದ್ರೆ ಅವಾಗ ಚಿತ್ರರಂಗದೊಂದು ನಾವು ಕಾಲ್ ಮಾಡಿ ಮಾಡ್ಬೋದು. ಇವಾಗ ನಮಗೆ ಟೂ ಡೇಸ್ ಇದೆ ಶನಿವಾರದಿಂದವ. ಇದು ನಮ್ಗೆ ಕಲಾವಿದರು ಅವ್ರದೇ ಆದಂತ ಪ್ರೋಗ್ರೆಸ್ ಅಲ್ಲಿ ಇರ್ತಾರೆ. ಚಿತ್ರೀಕರಣ ಲೊಕೇಶನ್ ಇರ್ಬೋದು, ಕಲಾ ಹೊರಗಡೆ ಬಂದು ರಾಜ್ಯದಿಂದ ಬಂದಿರ್ತಾರೆ. ಇಂಥ ಸಮಸ್ಯೆ ಆಗುತ್ತೆ ಅಂತ ಆಲ್ಮೋಸ್ಟ್ ಆಲ್ ಕೆಲವೇ ಚಿತ್ರಗಳು ನಡೀತಾ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಇದು ಬಂದೇ ಆದಾಗ ಈಗ ಕರ್ನಾಟಕದವ್ರು ಯಾರು ಮಾಡಕ್ ಬರ್ತಾರೆ? ಬೆಳಗಿನ ಯಾರು ಹೋಗಲ್ಲ, ಅವರೇ ಮೆಂಟಲಿ ಕೂಡ ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ. ಈಗ ಬಂದಿರೋದ್ರಿಂದ ನಾವು ಹೋಗ ಮಾಡೋದು ಬೇಡ ಅಂತ ಮೆಂಟಲ್ ಕೆಲವು ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ. ಇದು ನಮ್ಮ ಸಂಘದಲ್ಲಿ ಇವತ್ತು ತೀರ್ಮಾನ, ನಮ್ಮ ಎಲ್ಲ ಸಂಘ ಸಂಸ್ಥೆಗಳಿಂದ ತೀರ್ಮಾನ ಆಗಿದೆ.
ಸರ್,
ಬಟ್ ಎಲ್ಲರಿಗೂ ಬೆಂಬಲ ಇದೆ.
ವಾಟಾಳ್ ನಾಗರಾಜ್ ಅವ್ರು ಏನ್ ಅನೌನ್ಸ್ ಮಾಡಿದ್ರಲ್ಲ ಹತ್ತು ದಿನಗಳ ಮುಂಚಿತವಾಗಿ, ಸೊ ನೀವು ಪೂರ್ವಭಾವಿ ಸಭೆ ಅಂತ ಏನು ಮಾಡ್ಕೊಂಡಿರ್ಲಿಲ್ವಾ? ನೀವಾಗಿರ್ಬೋದು, ಕಲಾವಿದರ ಸಂಘದವರಾಗಿರ್ಬೋದು, ಈ ತರ ಆ, ಬ- karnataka bandh ಈ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತಂದಾಗ, ಸೊ ನೀವು ಈ ತರ ನಮ್ಗೇನಾದ್ರು ಚಿತ್ರೀಕರಣಕ್ಕಾಗಿರ್ಬೋದು ಅಥವಾ ಏನಕ್ಕೆ ತೊಂದರೆ ಆಗುತ್ತೇನೋ ಅಂತ ನೀವು ಯಾರು ಮಾತಾಡ್ಕೊಂಡಿರ್ಲಿಲ್ವಾ?
ಇಲ್ಲ, ನಮ್ಮ ಪಕ್ಕ ಈಗ ಕೆಲವು ಟೈಮ್ ಹೇಳ್ತಾರೆ ಬಂದ್ ಕರೆದಿರ್ತಾರೆ, ಕೆಲವು ಕ್ಯಾನ್ಸಲ್ ಆಗುತ್ತೆ. ನಮ್ಮ ಅಧಿಕೃತವಾಗಿ ಬಂದಾಗ ಈಗ ಕರಿತಿದೀವಿ ಅಂತ ಅಧಿಕೃತವಾಗಿ ಬಂದು ಕೆಲವು ಟೈಮಲ್ಲಿ ಅಧಿಕೃತವಾಗಿ ಬಂದು ಚರ್ಚೆ ಮಾಡಿರ್ತಾರೆ ಹದಿನೈದು ದಿವಸ ಮುಂಚಿತವಾಗಿ ಮಾಡಿದ ಬೆಂಬಲ ಕೊಡಿ ಅಂತ ಟೈಮಲ್ಲಿ ನಾವೆಲ್ಲರೂ ಕರೆಸಿ ಅವಾಗ ನಾವೆಲ್ಲರೂ ಕ್ಲೋಸ್ ಮಾಡಿ ನಾವು ರೋಡ್ ಇಳಿಬೇಕು ಬೇಡವೋ ಅನ್ನೋದು ಕೂಡ ನಮ್ಮ ಚರ್ಚೆ ಮಾಡೋಕೆ ಎಷ್ಟೋ ಸರಿ ಮಾಡಿದ್ವಿ. ನಾವು ಎಷ್ಟೋ ಸರಿ ರೋಡ್ ಇಳಿದಿದ್ದ ಇಂಥ ಸಂದರ್ಭ ಬಂದ್ರೆ ಎಷ್ಟೋ ಸರಿ ರೋಡ್ ಇಳಿದಿದ್ದೀವಿ, ಹುಬ್ಳಿಗೆ ಹೋಗಿದ್ವಿ, ಮಾದೇವಿಗೆ ಹೋಗಿದ್ದೀವಿ, ಕಾವೇರಿ ಗಲಾಟೆ ಮಾಡಿದ್ವಿ.
ಹುಬ್ಳಿಗೆ ಹೋಗಿಲ್ವಾ? ಎಲ್ಲ ಆರ್ಟಿಸ್ಟ್ ಮಾದಾವಿ ಎಲ್ಲ ಆರ್ಟಿಸ್ಟ್ ಕರ್ಕೊಂಡು ಹುಬ್ಳಿಗೆ.
ಬಟ್ ನಮ್ದಂತೂ ಬೆಂಬಲ ಅಂತೂ ಇದ್ದೇ ಇದೆ.
ಅದೇ ಅಧಿಕೃತವಾಗಿ ಲೆಟರ್ ಬಂದ್ಮೇಲೆ ನಿಮ್ ಬೆಂಬಲ
ಹೌದು
ಹೌದು ಹೌದು, ಖಂಡಿತ.
ಸರ್, ಫಿಲ್ಮ್ ಚೇಂಬರ್ ಅಲ್ಲಿ ಯಾವುದೇ ಸಭೆ ಆಗಲಿ ಕಲಾವಿದರ ಸಂಘದವರು ಕಾಣಿಸಲ್ಲ, ಗೈರಾಗೆ ಇರ್ತಾರೆ. ಸೊ ಫಿಲ್ಮ್ ಚೇಂಬರ್ ಅಲ್ಲಿ ಮಾಡೋ ಸಭೆಗೆ ಕಲಾವಿದರ ಸಂಘದವರು ಬೆಲೆ ಕೊಡಲ್ವಾ? ಹೇಗೆ ಏನು because ಯಾಕೆ ಮತ್ತೆ ಎಲ್ಲ
ಇಲ್ಲಮ್ಮ, ಹಾಗೇನಿಲ್ಲ. ಕೆಲವು ಸಮಯ ಸಂದರ್ಭಗೆಲ್ಲ ಆಗಿರ್ಬೋದು, ಆದ್ರೆ ಅವ್ರ ಜೊತೆಗೂ ಒಂದು ಚರ್ಚೆ ಮಾಡೋಕೆ ಒಂದು ಸಭೆಯನ್ನು ಕರೀತಾ ಇದ್ವಿ.
ಅಲ್ಲ, ಈಗ ನೀವು ಎಂಟು ಅಂಗಸಂಸ್ಥೆಗಳಿದೆ, ಓಕೆನಾ? ಅದ್ರಲ್ಲಿ ಏಳು ಅಂಗಸಂಸ್ಥೆಗಳು ಕೆಲಸ, ಅವ್ರ ಕೆಲಸ ಇರಲ್ವಾ? ಅವ್ರು ಕೆಲಸ ಬಿಟ್ಟೆ ತಾನೇ ಬರೋದು. ಕಲಾವಿದರ ಸಂಘದ ಮಾತ್ರ ಸ್ಪೆಷಲ್ ರೆಡ್ ಕಾರ್ಪೆಟ್ ಹೇಗೆ ಅಂತ?
ಇಲ್ಲ ಇಲ್ಲ,
Because ಅವ್ರು ಬಂದ್ ಅವ್ರು ಬರೋದಿಲ್ಲ ಯಾವಾಗ.
ಸರ್, ಇವತ್ತಿನ ಬಗ್ಗೆ ನಾವು ಕೇಳ್ತಾ ಇಲ್ಲ ಸರ್,
ಹಾಗಂತಲ್ಲ,
ಇವತ್ತಿನ ಬಗ್ಗೆ ಕೇಳ್ತಾ ಇಲ್ಲ, ಸುಮಾರು ದಿನಗಳಿಂದ ನೋಡ್ತಾ ಇದ್ದೀವಿ.
ಇವತ್ತಿಂದಲ್ಲ, ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ನಾವು ಕೂಡ ನೋಡ್ತಾ ಇದೀವಿ. ಯಾವುದೇ ಸಭೆ ಸಮಾರಂಭ ವಾಣಿಜ್ಯ ಮಂಡಳಿ ಇತ್ತು ಅಂದ್ರೆ ಎಲ್ಲಾ ಸಂಘ ಸಂಸ್ಥೆಗಳು ಇರ್ತವೆ, ಹೊರತು ಕಲಾವಿದರ ಸಂಘವನ್ನು ಹೊರತುಪಡಿಸಿ.
ಆಗ್ಲೇ ನಮ್ಮ ಕಾರ್ಯದರ್ಶಿ ಹೇಳಿದಾಗೆ ಕಾವೇರಿ ಬಂದು ಬಂದಿರ್ಲಿಲ್ಲ ನಮ್ಮ ಎಲ್ಲರೂ ಬಂದ್ರು,
ಯಾರು ಸಂಘ ಇರಲಿಲ್ಲ, ಎಲ್ಲ ಎಷ್ಟು ಜನ ಆರ್ಟಿಸ್ಟ್ಗಳು
ಎಲ್ಲ ಆರ್ಟಿಸ್ಟ್ಗಳು ಬಂದಿದ್ರು, ಬರ್ತಾರೆ.
ಎಲ್ಲರೂ.
ನಾವ್
ಎಲ್ಲ ಬರ್ತಾರೆ.
ಅವ್ರಿಗೆ ಕಾಲಾವಕಾಶ ಕೊಡ್ಬೇಕು ನಾವು.
ಅದೆಲ್ಲ ಸರ್ ಕೇಳ್ತಾ ಇರೋದು, ಅದೆಲ್ಲ ನಾನು ಹೇಳ್ತಾ ಇರೋದು ಫಿಲಿಂ ಚೇಂಬರ್ ಅಲ್ಲಿ ನಡೆಯೋ
ಎಲ್ಲ ಬಹುಶಃ ಗೊತ್ತಾಯ್ತು ನೀವು ಹೇಳ್ದೆ.
ಒಂದು ಡೇಟ್ ಅನೌನ್ಸ್ ಮಾಡ್ಬೇಕು.
ಸಭೆಗಳಿಗೆ ಬರ್ತಿಲ್ಲ ಅಂತ ಅಂತ ಹೇಳ್ಬಿಟ್ಟು.
ಅದೇ ಸಭೆ ಆ ಇದಿದ್ರೆ ಕರಿತೀವಿ ನಾವು, ಇಲ್ಲಾಂದ್ರೆ ಸುಮ್ಮನೆ ಆಗಿ.
ಈಗ ನೋಡಿ, ಮೊನ್ನೆ ಇವರು ಒಂದು ನಟ್ಟು ಬೋಲ್ಟು ಸ್ಟೇಟ್ಮೆಂಟ್ ಮಾಡಿದ್ರು. ಫಸ್ಟ್ ರಿಯಾಕ್ಷನ್ ಮಾಡಿದ್ದೆ ನಮ್ಮ ಫಿಲಿಂ ಚೇಂಬರ್ ಅಧ್ಯಕ್ಷರು. ಅವ್ರು ಹೇಳಿದ್ದು ಕಲಾವಿದರಿಗೆ, ಚಿತ್ರರಂಗಕ್ಕೆ. ಸೊ ಅಧ್ಯಕ್ಷರು ಆನ್ಸರ್ ಕ್ವಶನ್ ಆನ್ಸರ್ ಮಾಡೋ ಪ್ರಯುಕ್ತ ಇರ್ಲಿಲ್ವಲ್ಲ, ಕಲಾವಿದರೇ ಮಾಡ್ಬೋದಾಗಿತ್ತಲ್ಲ, ಎಲ್ಲರ ಪರವಾಗಿ ಅವ್ರು ಮಾಡಿದ್ರು ಅಂದಾಗ ಎಲ್ಲ ಅವರು ಎಲ್ಲ ಬರ್ಬೇಕು ಅಂತ.
ಅಲ್ಲಿ ಮುಂದೆ ಅಲ್ಲಿ ಅಲ್ಲಿ ಮುಂದಿನ ಚುನಾವಣೆ ನಡೆಯಬೇಕು, ಅಧ್ಯಕ್ಷರು ಈ ತರ ಇದೆ. ಅಲ್ಲೂ ಕೂಡ ಈಗ ಸದ್ಯಕ್ಕೆ ನಾವು ಕರೆದಿದ್ದ ಎಲ್ಲಾ ಮೀಟಿಂಗು ಕರಿತೀವಿ. ಕೆಲವು ಸರಿ ಬರ್ತಾರೆ, ಅವ್ರ ಅವ್ರ ಅಭಿಪ್ರಾಯಗಳು ಹೇಳ್ಬಿಟ್ಟು ಹೋಗ್ತಿದ್ದಾರೆ, ಕೆಲವು ಟೈಮ್ ಬರ್ತಾ ಇದೆ.
ಮೇಡಮ್, ಈಗ ತಾವು ಕೇಳ್ತಿರೋ ಪ್ರಶ್ನೆಗೆ
ಸೊ ನಿಮ್ಮ ಎಂಟು ಅಂಗ ಈಗ ಏಳು ಅಂಗಸಂಸ್ಥೆಗಳಲ್ಲಿ ಎಲೆಕ್ಷನ್ ಆಗುತ್ತೆ ಪ್ರತಿ ವರ್ಷ, ಅಧ್ಯಕ್ಷರು ಎಲ್ಲ ಚೇಂಜ್ ಆಗ್ತಾರೆ, ಕಾರ್ಯದರ್ಶಿಗಳು ಎಲ್ಲ. ಕಲಾವಿದರ ಸಂಘದಲ್ಲಿ ಮಾತ್ರ ಯಾಕೆ ಯಾವ ಅಧ್ಯಕ್ಷರು ಯಾರು ಅಂತಾನೂ ಗೊತ್ತಿಲ್ಲ, ಏನು ಎತ್ತ ಅಂತಾನೂ ಗೊತ್ತಿಲ್ಲ, ಎಲೆಕ್ಷನ್ಸು ಆಗ್ತಿಲ್ಲ, ಏನು ಆಗ್ತಿಲ್ಲ, ಆಯ್ಕೆನೂ ಆಗ್ತಿಲ್ಲ, ಯಾಕೆ ಅಂತ ಸರ್?
ನಿ- ನಿಜ ಮೇಡಮ್, ಅದಕ್ಕೆ ಈಗ ಅದಕ್ಕೆ ನಾವು ಒಂದು ನಮ್ಮ ಸಪರೇಟ್ ಆಗಿ ನಾಯಕ ನಟರು, ಕಲಾವಿದರ ಸಂಘ ಅವ್ರ ಜೊತೆಗೆ ಒಂದು ಚರ್ಚೆ ಮಾಡೋಕ್ಕೆ ಒಂದು ದೊಡ್ಡ ಸಭೆ ಕರೀತೇವೆ ಇಷ್ಟೆಲ್ಲ.
ಅವ್ರವ್ರ ಸಂಘ ಕೇಳ್ಕೋಬೇಕು. ನಾವು
ಯಾಕಂದ್ರೆ ಇವ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಏನು ಇವತ್ತು ಇಂಡಸ್ಟ್ರಿ ಬಗ್ಗೆ ಒಂದು ಯಾವ ಫಿಲ್ಮ್ ಓಡ್ತಾ ಇಲ್ಲ, ಥಿಯೇಟರ್ಗಳು ಮುಚ್ಚೋ ಪರಿಸ್ಥಿತಿ ಆಗ್ತಿದೆ, ಯಾರಿಗೂ ದುಡ್ಡು ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ನಾವು ಏನ್ ಮಾಡ್ಬೇಕು, ಹೇಗೆ ಅವ್ರ ಹತ್ರ ನಾವು ಚರ್ಚೆ ಮಾಡ್ಬೇಕು ಅನ್ನೋದಕ್ಕೋಸ್ಕರನೇ ಒಂದು ದಿನ ನಿಗದಿಪಡಿಸ್ಕೊಂಡ್ಬಿಟ್ಟು ಆ, ಸಭೆಯನ್ನು ಕರೀತಾ ಇದ್ವಿ. ಅದು ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ, ಓ ಇವತ್ತು ಎಲ್ಲ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ, ಕಲಾವಿದರು ಬರ್ತಾ ಇದ್ದಾರೆ ಅನ್ನೋದು ನಿಮ್ ಗಮನಕ್ಕೂ ಬರುತ್ತೆ. ಈಗ ಬಂದ ವಿಷಯಕ್ಕೆ ಇಷ್ಟಿಗೆ ಸ್ಥಗಿತಗೊಳಿಸೋಣ.
ಸರ್, ಇದನ್ನು ಹೊರತುಪಡಿಸಿ
ಸರ್, ಏನಾದ್ರು ಒತ್ತಡ ಇದೆ ಸರ್, ಇದನ್ನ ಬಂದ್ಗೆ ಪ- ಪೂರ್ಣವಾದ ಸಮ ಇದು ಸಾಥ್ ಕೊಡೋದು ಬೇಡ ಅಂತ ಏನಾದ್ರು?
ಯಾ- ಆ- ಆ ಥರ ಏನಿಲ್ಲ ಸರ್.
ಯಾಕಂದ್ರೆ ಕರವೇ ಒಂದಷ್ಟು ಸಂಘಟನೆ ದೂರ ಉಳಿದಿದೆ, ಕರವೇ ದೂರ ಇದೆ.
ಸರ್ ಇಲ್ಲ ಇಲ್ಲ ಸರಿ, ಅದಕ್ಕೆ ತಮ್ಗೆ ಹೇಳಿದೆ, ಆಗ್ಲೇ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಹಾಜರಾಗಿದ್ರು.
ಹಾ.
ಅವ್ರ ಒಪಿನಿಯನ್ ಹೇಳಿದ್ದಾರೆ, ನೀವೇನು ತೀರ್ಮಾನ ತಗೊಂಡ್ರೆ ಅದು ಬದ್ಧವಾಗಿರ್ತೀವಿ, ಆದ್ರೆ ಸಿಚುವೇಶನ್ ಹೀಗಿದೆ, ನಮ್ಗೆ ಮೊದಲೇ ತಿಳಿಸಿದ್ರೆ ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ ಅನ್ನೋದು ಮಾತೇನೆ ಹೇಳಿದ್ದಾರೆ. ಯಾರು ಇಲ್ಲಿ ನಾವು ಸಪರೇಟ್ ಆಗಿ ಬರಲ್ಲ ಅನ್ನೋದಾಗ್ಲಿ, ನಮ್ಗೆ ಅಸಹಾರ ತೋರ್ಸೋದಾಗ್ಲಿ ಏನು ನಡೆದಿಲ್ಲ ಇಲ್ಲಿ.
ಸರ್ ಇದನ್ನು ಹೊರತುಪಡಿಸಿ ಆ ಬಜೆಟ್ ನಲ್ಲಿ ಸರ್ಕಾರ ಒಂದು ಘೋಷಣೆ ಮಾಡಿತ್ತು ಸರ್, ಏಕರೂಪ ದರ ನಿಗದಿ. ಸೊ ಈ ವಿಚಾರವಾಗಿ ಚೇಂಬರ್ಗೆ ಏನಾದ್ರು ಒತ್ತಡ ಇದೆಯಾ ಸರ್? ಯಾಕಂದ್ರೆ ಇಂಡಸ್ಟ್ರಿಯ ಒಳಗಿರುವಂತಹ ಒಂದಷ್ಟು ಸ್ಟಾರ್ ನಟರು ಅಂಡ್ ಸಕ್ರಿಯವಾಗಿರುವಂತಹ ಕೆಲವು ನಿರ್ಮಾಪಕರುಗಳು ಅದನ್ನ ವಿರೋಧ ಮಾಡ್ತಿದ್ದಾರೆ. ಈಗಾಗಲೇ ಡಿ ಸಿ ಎಂ ಕೂಡ ಭೇಟಿ ಮಾಡಿದರೆ ಸಿ ಎಂ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂತ ವಿಚಾರ ಇದೆ ಸರ್.
ಸರ್, ನಾವು ಊಹಾಪೋಹಗಳಿಗೆ ಒತ್ತು ಕೊಡಲ್ಲ. ನಮ್ಮ ಗಮನಕ್ಕಂತೂ ಯಾವುದು ಬಂದಿಲ್ಲ ಸರ್. ನಮ್ಮ ಗಮನಕ್ಕೆ ಯಾವುದು ಯಾರೇ ನಿರ್ಮಾಪಕರಾಗ್ಲಿ, ಯಾರೇ ಎಕ್ಸಿಬ್ಯೂಟರ್ಸ್ ಆಗಲಿ, ಇನ್ನೇನೋ ಕಲಾವಿದರು ಅಂತ ಇದ್ದಾರಲ್ಲ ಅವರಾಗ್ಲಿ, ನಮ್ಮ ಡಿ ಸಿ ಎಂ ಸಾಹೇಬ್ರ ಹತ್ರ ಆಗ್ಬೋದು, ನಮ್ಮ ಸಿ ಎಂ ಸಾಹೇಬ್ರ ಹತ್ರ ಹೋಗ್ಬೋದು, ಆಗಿರ್ ಹೋಗಿರ್ಬೋದು, ಅದು ನಮ್ಮ ಗಮನಕ್ಕೆ ಬಂದೇ ಇಲ್ಲ. ಬಂದಿಲ್ಲದಿರೋದನ್ನ ನಾವು ಯಾಕೆ ಚರ್ಚೆ ಮಾಡೋಕ್ಕೆ ಸಾಧ್ಯ ಇದೆ? ನಮ್ಮ ಗಮನಕ್ಕೆ ಬಂದಿಲ್ಲ. ಆಹೋ ಅಂತ ಮಾತ್ರ ಇದೆ. ಕೆಲವರು ನಿಮಗೆ ಕೇಳಿ ಕೇಳಿರುವುದು ಇದೆ.
ಒಂದ್ ವೇಳೆ ಆತರ ಅಧಿಕೃತವಾಗಿ ಏನಾದ್ರು ಆತರ ಹೋದ್ರೆ ಚೇಂಬರ್ ಯಾವ ನಿರ್ಧಾರ ಮಾಡ್ಬೋದು ಸರ್?
ಸರ್, ನಾವು ಖಂಡಿತ ನಾವು ಅದಕ್ಕೆ ಸ್ಟೆಪ್ ತಗೊಂತೀವಿ ಸರ್. ಏನು ನಾವು ರೂಪಿಸ್ಬೇಕು ಅದು ರೂಪಿಸ್ತೀವಿ. ಆಮೇಲೆ ನೀವು ಅನ್ಕೊಂಡಾಗೆ ನಮ್ಮ ಇವತ್ತು ಎಲ್ಲರೂ ಒಂದೇ ಬೋಟಲ್ಲಿ ಇದ್ವಿ, ಎಲ್ಲರೂ ಅದೇ ರೀತಿಯಲ್ಲಿ ಇದ್ವಿ. ಅವರು ಹ್ಯಾಪಿ ಆಗಿರೋದು ಅಂತ ತಿಳ್ಕೊಬೇಡಿ, ಅವರು ಕಷ್ಟದಲ್ಲೇ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಅರಿವಾಗಿದೆ. ನೀವು ನೀವು ಒಂದು ಪ್ರಸ್ತಾಪ ಮಾಡಿದ್ರೆ ಯಾರೋ ಹೋಗಿದ್ದಾರೆ ಅಂತೀರಿ, ನಮ್ಗೆ ಏನಾರ ಮಾಹಿತಿ ಇದ್ರೆ ಒಬ್ರು ಹೆಸರು ಹೇಳಿ ಸರ್ ನೋಡೋಣ. ಮಾಹಿತಿ ಇದ್ರೆ ನಮ್ಮ ಇದೇ ನಮ್ಮ ನಿರ್ಮಾಪಕರ ಸಭೆಯಲ್ಲೂ ಈ ಮಾತು ಬಂತು, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ. ಆ ಥರ ಯಾವುದು ನಡೆದಿಲ್ಲ ಸರ್, ಗೊತ್ತಿಲ್ಲ.
ಮತ್ ಸಭೆನಲ್ಲಿ ನಿಮ್ಗೆ ಯಾರ ಹೆಸರು ಬಂತು ಸರ್ ಸಭೆನಲ್ಲಿ ಹೋಗಿದ್ದಾರೆ ಅಂತ ಈ ತರ ಯಾರ ಹೆಸರು ಬಂತು?
ಏನು ಅಲ್ಲಿ ಹೆಸರು ಬಂದಿಲ್ಲ.
ಅದು ನೀವೇ ಹೇಳ್ಬಿಡಿ ಸ್ವಲ್ಪ.
ಕರೆಕ್ಟ್ ಕರೆಕ್ಟ್. ಅದು ಅದು ಅಲ್ಲಿನೂ ಅವ್ರ ಹೆಸರು ಯಾರು ಬಂದಿಲ್ಲ. ಏ ಹಿಂಗ ಹೋಗಿದಾರಂತೆ, ಹೌದಾ, ಹಿಂಗ ಹೋಗಿದಾರೆ, ಹೌದಾ ಹೌದಾ,
ಅಂತ ಕಲ್ತವ್ರು ಅಷ್ಟೇ.
ಅದೇ ಅದೇ ಅವ್ರು ಯಾರ ಹೆಸರು ಹೇಳಿ ಸ್ವಲ್ಪ.
ಬೆಂಕಿ ಇಲ್ದೆ ಹೊಗೆ ಆಡುತ್ತಾ ಸರ್?
ಹಾ ಇಲ್ಲ ಬಿಡಿ ಸರ್.
ಬೆಂಕಿ ಇಲ್ದೆ ಹೊಗೆ ಆಡುತ್ತಾ
ನೋ ಸರ್, ಇವಾಗ
ಈಗೇನು ಆ ಬೇಸಿಗೆ ಕಾಲ ಸರ್, ಸತೀಶ್ ಅವ್ರೆ, ಈಗ ಬೇಸಿಗೆ ಕಾಲ ಬಂದ್ರು ಬರ್ಬೋದು ಹೋಗಿ
ಸರ್ ಸಭೆನಲ್ಲಿ ಒಂದು ಹೆಸರು ಹೇಳಿದ್ರೆ ಸರ್, ಸಭೆನಲ್ಲಿ ಒಂದು ಹೆಸರುಗಳು ಬಂದಿದೆ ಅಂತೆ, ಹೇಳಿ ಸರ್ ಸ್ವಲ್ಪ.
ಬಿಸಿ ಜಾಸ್ತಿ. ಅದೇನು ಬಂದಿಲ್ಲಮ್ಮ.
ಸರ್? ಸ್ಟಾರ್ ನಟ್ರ ಅಂತ ಹೇಳಿ ಸರ್.
ನೀವು ಹೇಳಿದ್ರಿ, ನೀವು ಒಂದು ಮಾತು ಯಾರಂತ ಹೇಳಿದಾಗ ಅವ್ರ ಅವ್ರ ಬಗ್ಗೆ ನಾನು ಹೇಳ್ತೀನಿ. ನಿಮ್ಗೆ ಮಾಹಿತಿ ಯಾರು ಬಂದಿದ್ರೆ ಅವ್ರ ಹೆಸರಲ್ಲಿ ನಾನು ನಿರ್ಭಯವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ
ಅಲ್ಲ ಸರ್, ನಾನು ಆಗ್ಲೇ ಹೇಳಿದಾಗ ಒಂದು ವೇಳೆ ಏನಾದ್ರು ಅಧಿಕೃತವಾಗಿ ಸಿ ಎಂ ಆಗ್ಲಿ ಅಥವಾ ಡಿ ಸಿ ಎಂ ಅವ್ರನ್ನ ಏನಾದ್ರು ಭೇಟಿ ಮಾಡಿ ಇನ್ನೂರು ರೂಪಾಯಿ ಬೇಡ, ಯಾವ ರೀತಿ ಬೇಕಾದ್ರೂ ಟಿಕೆಟ್ ದರ ಇರ್ಲಿ ಅನ್ನುವಂತ ನಿಟ್ಟಿನಲ್ಲಿ ಏನಾದರೂ ನಮ್ಗೆ ಗೊ- ಆ, ಏನು ಮಲ್ಟಿಪ್ಲೆಕ್ಸ್ ಅವರ ಸಹ ಜ- ಜೊತೆ ಹೋಗಿ ಏನಾದ್ರು ಸರ್ಕಾರಕ್ಕೆ ಮನವಿ ಕೊಟ್ರೆ ವಾಣಿಜ್ಯ ಮಂಡಳಿಯ ನಿರ್ಧಾರ ಏನಾಗಿರುತ್ತೆ ಸರ್?
ಸರ್. ಖಂಡಿತ ಕೊಟ್ಟಿಲ್ಲ, ಕೊಡೋಕು ಆಗೋದಿಲ್ಲ ಸರ್.
ಅಲ್ಲ, ಒಂದ್ ವೇಳೆ ಕೊಟ್ರೆ ಸರ್?
ಸರ್, ಇವತ್ತಿನ ದಿನ ಸರ್ ನಾವು ಒಬ್ಬ ನಿರ್ಮಾಪಕನಿಗೂ ವಿತರಕನಿಗೂ ಪ್ರದರ್ಶನ ಏನ್ ಸಾಕಾಗೋಗ್ಬಿಟ್ಟಿದೆ.
ಬೇಕು ಅಂತ ನಾಟಕನೇ ಮಾಡಿದ್ದಾರೆ.
ಇಲ್ಲಿ ಏನಾಗಿದೆ, ರೇಟ್ ಕಡಿಮೆ ಕಡಿಮೆ ಆದಾಗ ಪ್ರೇಕ್ಷಕ ಪ್ರಭು ಜಾಸ್ತಿ ಬರ್ತಾರೆ ಸರ್. ಇವತ್ತಿನ ದಿನ ಹತ್ತು ಜನ ಬರೋದು ಇಪ್ಪತ್ತು ಜನ ಆಗ್ತಾರೆ ಸರ್. ಸಾವಿರಾರು ಗಟ್ಟಲೆ ಜನ ಥಿಯೇಟರ್ಗಳಿಗೆ ಮತ್ತೆ ಬರ್ತಾರೆ. ಏನ್ ರೇಟ್ಗಳು ನಾವು ಮಾಡಿ ಯಾವ ರಾಜ್ಯದಲ್ಲೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ತರ ಇತ್ತು. ಹಾಗಾಗಿ ನಾವು ಅವ್ರನ್ನಾಗ ನಾವೇ ನಾವೇ ಅವ್ರನ್ನ ಪ್ರೇಕ್ಷಕರನ್ನ ದೂರ ಇಡ್ತಾ ಇದ್ವಿ. ಅವ್ರು ಬರೋಕ್ ಆಗ್ತಾ ಇಲ್ಲ ಸರ್ ಈ ರೇಟ್ಗಳಲ್ಲಿ. ಹಾಗಾಗಿ ಎಲ್ಲರೂ ಎಲ್ಲರಿಗೂ ಅನ್ಸ್ಬಿಟ್ಟಿದೆ, ಓ ಈಗ ಕಮ್ಮಿ ಮಾಡಿದಾಗ ಎಲ್ಲ ಜನ ಥಿಯೇಟರ್ಗಳಿಗೆ ಜನ ಬರ್ಬೋದು ಅನ್ನೋ ನಂಬಿಕೆ ಇದೆ ಸರ್. ಅಷ್ಟೊಳಗೆ ನಾವು ಬೇರೆ ನಮ್ಮವರೇ ಆದವರು ಹೋಗಿ ಅಲ್ಲಿ ಬೇಡ ಅನ್ನೋದು ಅಂತಂದ್ರೆ ಅದು ನಂಬಲಾರದ ವಿಷಯ
ಇದು ನಮ್ಮ
ಇದು ಹೊರತುಪಡಿಸಿ ಬುಕ್ ಮೈ ಶೋನವ್ರಿಗೆ ಒಂದು ಲೆಟರ್ ಬರ್ದಿದ್ದೀರಾ ಸರ್ ನೀವು?
ಸರ್. ಯಾರಿಗೆ?
ಬುಕ್ ಮೈ ಶೋನವ್ರಿಗೆ ನಿರ್ಮಾಪಕರು, ಪ್ರದರ್ಶಕರು ಮತ್ತೆ ನಿರ್ಮಾಪಕರ ಒಂದು ಮನವಿ
ಹ್ಞೂ
ಇಲ್ಲ, ಬುಕ್ ಬುಕ್ ಮೈ ಶೋಗೆ ಲೆಟರ್ ಬರೆದು ಏನಂದ್ರೆ, ಅವರು ನಮ್ಮಲ್ಲಿ ರೇಷಿಯೋ ರೇಟಿಂಗ್ ರಿವ್ಯೂ ಮತ್ತು ರೇಟಿಂಗು ಎರಡು ವಿಚಾರ ಕೂಡ ನಾವು ಆಲ್ರೆಡಿ ಕರೆಸಿ ಸುಮಾರು ಸರಿ ಮೀಟಿಂಗ್ ಮಾಡಿದೀವಿ.
ಮನವಿ ಬಂದು.
ಆದ್ರೆ ನಮ್ಮ ನಿರ್ಮಾಪಕ ಎಷ್ಟು ಲಾಸ್ ಆಗ್ತಿದ್ರೆ, ಎಷ್ಟು ತೊಂದರೆಗಳಾಗ್ತಿದೆ ಅನ್ನೋದಕ್ಕೆ ಎಲ್ಲಾ ನಿರ್ಮಾಪಕರು ನಮ್ಗೆ ಬಹಳ ದೊಡ್ಡ ಚರ್ಚೆ ಕೂಡ ಆಯ್ತು. ಅವ್ರನ್ನೂ ಕರ್ಸಿದ್ವಿ. ನಮ್ಮ ಇದಕ್ಕೆ ಅವ್ರು ಸ್ಪಂದಿಸ್ತಾ ಇಲ್ಲ. ಅವ್ರು ಏನ್ ಹೇಳ್ತಾರೆ, ರೇಟಿಂಗ್ ನಾವು ಕೊಡಲ್ಲ, ಪಬ್ಲಿಕ್ ಕೊಡೋದು ಅಂತಾರೆ. ಇದೇ ಒಂದು ಹೆಗ್ಗೋಡು ಮಂಜುನಾಥ ಪಿಕ್ಚರ್ ಬಿಡುಗಡೆನೇ ಆಗಿಲ್ಲ, ಆಲ್ರೆಡಿ ಟೆನ್ ಅವ್ರಿಗೆ ಇದು ಕೊಟ್ಬಿಟ್ಟಿದ್ದಾರೆ, ರೇಟಿಂಗ್ ಕೊಟ್ಬಿಟ್ಟಿದ್ದಾರೆ. ಇದೇನ್ ಮಾಡ್ತಿದ್ದಾರೆ ಸರ್? ಎಲ್ಲ ಗೊಂದಲ. ನಿರ್ಮಾಪಕರ ಏನ್ ಡಿಮ್ಯಾಂಡ್ ಇದೆಯೋ ಅದ್ರ ಪ್ರಕಾರ ಲೆಟರ್ ಅದು ಬರ್ತೀವಿ, ಅದ ಅದಕ್ಕೊಂದು ಲೆಟರ್ ಬರ್ತೀವಿ. ಆಮೇಲೆ ನಮ್ಮ ಸಿ ಎಂ ಸಾಹೇಬರು ಕನ್ನಡ ಪರವಾಗಿದ್ದಾರೆ. ನಾವು ಲೆಟರ್ ಕೊಡ್ಬೇಕಂದ್ರೆ ನಮ್ಮಲ್ಲಿ ಮೂರು ವಲಯದ ಈ ಸಿ ಚರ್ಚೆ ಆಗುತ್ತೆ. ಮೂರು ವಲಯ ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಪ್ರೊಡ್ಯೂಸರ್ ಎಲ್ಲರೂ ಇರ್ತೀವಿ. ಮೂರ ಸೆಕ್ ಮೂರು ಸೆಕ್ಟರ್ ಕೂಡ ಒಂದೇ ಸಮಾನತೆಯಿಂದ ಒಪ್ಪಿಕೊಂಡು ಇದನ್ನ ನಾವು ಲೆಟರ್ ಕೊಟ್ಟು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಬಗ್ಗೆ ಲೆಟರ್ ಕೊಟ್ಟಿರೋದು. ಅದೇ ಸಿ ಎಂ ಕೂಡ ಆ ಇದ್ರ ಬಗ್ಗೆ ಕನ್ನಡ ಪರವಾಗಿದ್ದಾರೆ. ಸಿ ಎಂ ಇದಕ್ಕಿಂತ ಹಿಂದೆ ಎಷ್ಟೋ ಸರಿ ಅವ್ರ ಗಮನಕ್ಕೆ ತಂದಿದ್ವಿ. ಅವರದ್ದೆಲ್ಲ ನಾವು ನಮ್ಮ ಇದು ಬೇರೆ ರಾಜ್ಯಗಳಲ್ಲಿ ಎಷ್ಟು ಟಿಕೆಟ್ ಇದೆ, ಏನ್ ದರಗಳಿದಾವೆ, ನಮ್ಮ ರಾಜ್ಯದಿಂದ ಬೇರೆ ಬೇರೆ ಭಾಷೆಗಳಿಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, ಎಲ್ಲವೂ ಗಮನ ತಂದ್ಮೇಲೆ ಸಿ ಎಂ ಯಾವುದೇ ಕಾರಣಕ್ಕೂ ಯಾರೇ ಒತ್ತಡ ಕೊಟ್ಟರು ಇದನ್ನ ಒತ್ತಡಲ್ಲ ಅನ್ನೋದು ನಮ್ಮ ಭಾವನೆ ಇದೆ. ಏನ್ ಟೂ ಹಂಡ್ರೆಡ್ ರುಪೀಸ್ ಅವ್ರು ಏನ್ ಹೇಳಿದಾರೋ ಅದು ಪಕ್ಕ ಮಾಡೇ ಮಾಡ್ತಾರೆ ಅಂತ ನಮ್ಗೆ ಆ ಒಂದು ನಂಬಿಕೆ ನಮ್ಗೆ ಅಂತ ಇದೆ.
ಸರ್, ಇಷ್ಟಲ್ಲೇ ಸಿಹಿ ಸುದ್ದಿ ಬರುತ್ತೆ ನಿಮಗೆ. ಆಟೋಮೆಟಿಕ್ ಆಗಿ ಕೆಲವೆಲ್ಲನೂ ಜೀವವಾಗಿ ಬರುತ್ತೆ ಸರ್. ಯಾವುದೇ ಕಾಲದಲ್ಲಿ ಇಷ್ಟೊಂದು ನಮಗೆ ಅವ್ರು ವರದಾನ ಕೊಟ್ಟಿಲ್ಲ. ಎಲ್ಲ ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ಸರ್. ಇಂಡಸ್ಟ್ರಿ ಉದ್ಯಮ ಅಂತ ಘೋಷಣೆ ಮಾಡಿದ್ದಾರೆ. ಚಿತ್ರನಗರಿಗೆ ಐನೂರು ಕೋಟಿಗಳು ಮೀಸಲಿಟ್ಟಿದ್ದಾರೆ. ಇದು ಒಂದೇ ಅಲ್ಲ, ನಮ್ಮ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಾಡೆಮಿಯಲ್ಲಿ ಬಹುವರ್ಧ ಚಿತ್ರಮಂದಿರ ಒಂದು ನಿರ್ಮಾಣ ಮಾಡೋಕೆ ಇದು ಮುಂದೆಜ್ಜೆ ಹಾಕಿದ್ದಾರೆ ಸರ್. ಒಂದು ನಮ್ಮ ಮಾಧ್ಯಮ ಅಂತ ಬಂದಾಗ ನಮ್ಗೆ ಎಷ್ಟು ಅನುಕೂಲಗಳಾಗುತ್ತೆ ಸರ್. ಆಟೋಮೆಟಿಕ್ ಆಗಿ ಎಲೆಕ್ಟ್ರಿಕಲ್ ಬಿಲ್ ಕಡಿಮೆ ಆಗುತ್ತೆ. ಎಲ್ಲ ಬ್ಯಾಂಕಲ್ಲಿ ನಮ್ಗೆ ಲೋನ್ ಸಿಕ್ಕತ್ತೆ ಕಡಿಮೆ ದರಕ್ಕೆ. cinema ಅವರು ಅಂದ ತಕ್ಷಣ ಯಾವ ಬ್ಯಾಂಕ್ ಅವ್ರು ಲೋನ್ ಕೊಡಲ್ಲ ಸರ್. ಇಲ್ಲಿವರೆಗೆ ಇದ್ದಿದ್ದು ಚಿತ್ರಮಂದಿರಗಳಿಗೂ ಕೊಡಲ್ಲ. cinema ಅಂದ ತಕ್ಷಣನೇ ಯಾರಿಗೂ ಆ ಸೌಲಭ್ಯನೇ ಇಲ್ಲ. ಬೇಕಾದ್ರೆ ನೀನ್ ರೈತನಾಗಿರೋ ಕೊಡ್ತೀವಿ, ಇನ್ನೊಂದು ಕೆಲಸ ಮಾಡ್ತಾರೆ ಕೊಡ್ತೀವಿ.
ನಮ್ಮ ಮೂರು ಏನೋ ಇದೆ, ಅವ್ರಿಗೆ ಕೊಡ್ತಾ ಇಲ್ಲ. ಚಿತ್ರಮಂದಿರದವ್ರಿಗೂ ಲೋನ್ ಕೊಡೋದೇ ಇಲ್ಲ.
ಲೋನ್ ಇರಲಿ ಸರ್.
ನಾವು ಏನೋ ಬಂಗಪಟ್ಟು ಈ ಬೇರೆ ಸೊಸೈಟಿಗಳಲ್ಲಿ ಇಲ್ಲಿ ಇರ್ತದಲ್ಲ, ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟು ಹನ್ನೆರಡು ಪರ್ಸೆಂಟು ಆ ರೀತಿ ಬಡ್ಡಿಗಳು ಕೊಟ್ಟು ಮಾಡ್ತಾರೆ. Hundred percent hundred hundred percent ಆಗುತ್ತೆ ಸರ್, ಸಂಶಯನೇ ಬೇಡ. ಇನ್ನೊಂದು ತಮ್ಮ ಜೊತೆಗೆ ವೇದಿಕೆಯಲ್ಲಿ ಸೇರ್ತೀವಿ.
ಅಲ್ಲ, ಬಜೆಟ್ ಆದ ನಂತರ ಏನಾದರೂ ವಾಣಿಜ್ಯ ಮಂಡಳಿ ಅಥವಾ ಚಿತ್ರರಂಗದ ಪರವಾಗಿ ಸಿ ಎಂ ನ ಭೇಟಿ ಆಗಿದ್ರೆ ಸರ್ ಬಜೆಟ್ ನಂತರ?
ಈ ಸಲ ಸರ್ ಇದ್ರ ಬಗ್ಗೆ ಸಭೆ ಯಾವ ಸರ್? ಹೌದು ಸರ್, ತಮಗೆ ಸನ್ಮಾನ ಸಮಾರಂಭ ಒಂದು ಇಟ್ಕೊಳ್ತಾ ಇದ್ವಿ, ತಾವು ಹಾಜರಾಗಬೇಕು, ಒಂದು ಡೇಟ್ ಕೊಡಿ ಅಂತ ನಾವು ಅವ್ರ ಹತ್ರ ಹೋಗಿದ್ವಿ. ಅವರು ಒಂದು ಡೇಟ್ ಕೊಡ್ತಾರೆ ಇಷ್ಟಲ್ಲೇ, ಅವ್ರಿಗೆ ಅದ್ದೂರಿಯಾಗಿ ನಾವು ಸನ್ಮಾನ ಮಾಡ್ತೀವಿ ಸರ್. ಮೇಡಮ್, ಬೇರೆ ವಿಷಯ ಏನಾದ್ರು ಇದ್ರೆ ಇನ್ನೊಂದು ವೇದಿಕೆಯಲ್ಲಿ ಮಾಡ್ಬೋದು ಮೇಡಮ್. ಒಂದು ವಿಷಯ ಮಾತ್ರ ಸಾರಿ, ಏನು ತಿಳ್ಕೊಬೇಡಿ.
ಬಂದ್ ಬಂದ್ ಬಗ್ಗೆ ಮಾತಾಡಿ
ಏನು ಏನಮ್ಮ ಬಂದ ವಿಷಯ?
ಒಂದು ಪ್ರದರ್ಶಕರ ವಿಚಾರವಾಗಿ ಅವರು
ಹಾ ಹಾ ಮಾತಾಡಿ ಮಾತಾಡಿ.
ಸರ್. ಮೈಕ್ ಸ್ವಲ್ಪ ಎಲ್ಲ ಹತ್ರ ಹೇಳಿ ಸರ್.
ಎಲ್ಲ ಮೈಕ್ ತಗೊಂಡು.
ಏ ಹ್ಞೂ ಸರ್, ಹ್ಞೂ ಸರ್. ಸರ್, ನಿಮಗೆ ಅವ್ರಿಗೆ ಏನು ಬೇಕಾ ಮಾಡಿಸ್ತೀನಿ, ನೀವು ನೋಡ್ಕೊಂಡು
ಸರ್, ವಾಟರ್ ಬಾಟ್ಲ್ ಹಂಗೆ ಕೆಳಗೆ ಇಟ್ಕೊಳ್ಳಿ.
ಮಲಗಿಸ್ಬಿಡಿ ಸರ್.
ಯಾರ ಪಕ್ಕದಲ್ಲಿ?
ಆ, ಎಲ್ಲರಿಗೂ ನಮಸ್ಕಾರ. ನಾಳಿದ್ದು ಶನಿವಾರ
ಫೋಟೋ ಕ್ಯಾಮ್ರಾ ಫೋಟೋ ಕ್ಯಾಮ್ರಾ.
ಅಣ್ಣ, ಇದು ಫ್ಲಾಶ್ ಫ್ಲಾಶ್.
ಎಲ್ಲ ಕನ್ನಡ ಪರ ಹೋರಾಟಗಾರರು ಮತ್ತು ಕೆಲವು ಸಂಸ್ಥೆಗಳು ಕರೆ ಕೊಟ್ಟಿರುವಂತ ಬ- karnataka bandhಗೆ ಚಿತ್ರರಂಗದ ಒಂದು ಭಾಗವಾಗಿರೋ ನಾವು ಪ್ರದರ್ಶಕರು ಅವ್ರಿಗೆ ಬೆಂಬಲ ಸೂಚಿಸ್ತಾ
ಗುರು, ಒಂಚೂರು ಆಚೆ ಹೋಗಿ ಮಾತಾಡು ಗುರು, ಆಮೇಲೆ ಮಾತಾಡಿದ್ರು.
ಬೆಳಗಿನ ಆಟ ಏನು ಮಾರ್ನಿಂಗ್ ಶೋ ಅಂತ ಏನ್ ಹೇಳ್ತೀವಿ, ಫಸ್ಟ್ ಶೋ ಪ್ಲೇ ಆಗುತ್ತೆ. ಒಂಬತ್ತು ಗಂಟೆ ಆಗಿರ್ಬೋದು, ಹತ್ತು ಇರ್ಬೋದು, ಹನ್ನೊಂದು ಗಂಟೆ ಇರ್ಬೋದು. ಆಯಾ ಥಿಯೇಟರ್ ಏನು ಫಸ್ಟ್ ಶೋ ಪ್ಲೇ ಆಗುತ್ತೆ, ಆ ಒಂದು ಶೋನ ಕ್ಲೋಸ್ ಮಾಡ್ತಾ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ. ಅಂಡ್ ಕೆಲವು ಪ್ರಾಂತ್ಯಗಳಲ್ಲಿ ಯಾವ ರೀತಿ ವಾತಾವರಣ ಇದೆ ನೋಡ್ಕೊಂಡು ಮಿಕ್ಕಿದ್ದ ಶೋಗಳನ್ನ ನಡೆಸ್ಬೇಕಾ ಇಲ್ಲ ಇನ್ನು ಬಂದ್ ಮಾಡ್ಬೇಕಾ ಅನ್ನೋದನ್ನ ಆಯಾ ಚಿತ್ರಮಂದಿರದವ್ರಿಗೆ ನಾವು ಬಿಟ್ಟಿರ್ತೇವೆ. ಯಾಕಂದ್ರೆ ಈಗ ಶುಕ್ರವಾರ ಒಂದು ಹೊಸ ಪಿಕ್ಚರ್ ಬೇರೆ ರಿಲೀಸ್ ಆಗಿರುತ್ತೆ. ಸೊ ಈಗ ನಾವು ಏಕಾಏಕಿ ಇಡೀ ದಿನ ನಾವು ಬಂದ್ ಮಾಡಕ್ ಹೋದಾಗ ಪಾಪ ಆ ತಾವು ಆ ಒಂದು ಆ ನಿರ್ಮಾಪಕನಿಗೂ ಕೂಡ ತುಂಬಾ ಲಾಸ್ ಆಗುತ್ತೆ. ಯಾಕಂದ್ರೆ ಶನಿವಾರ ಒಂದು ಕ- ಕಲೆಕ್ಷನ್ ಬರುವಂತ ಒಂದು ಪ್ರೈಮ್ ದಿನ ಆಗಿರೋದ್ರಿಂದ ಅಂದಿನ ದಿನ ಎಲ್ಲಾ ಶೋ ಬಂದ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ ಸಾಕಷ್ಟು ನಿರ್ಮಾಪಕರು ಮತ್ತು ಆ, ಪ್ರದರ್ಶಕರು ನಮ್ಮ ನಮ್ಮ ತ- ಅವರ ಒಂದು ಕಷ್ಟಗಳನ್ನ ಹಂಚ ಇದು ಆ, ಹೇಳ್ಕೊಂಡಾಗ ನಾವು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಒಂದು ಶೋನ ಇದು ಅರ್ಲಿ ಮಾರ್ನಿಂಗ್ ಶೋ ಏನು, ಸಾರಿ, ಅರ್ಲಿ ಮಾರ್ನಿಂಗ್ ಅಲ್ಲ, ಮಾರ್ನಿಂಗ್ ಶೋ ಏನಿದೆ ಅದನ್ನ ಸ್ಥಗಿತಗೊಳಿಸಿ ಕನ್ನಡಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ನಾಡು ನುಡಿ ಭಾಷೆಗೆ ಸದಾಕಾಲ ನಮ್ಮ ಬೆಂಬಲ ಇರುತ್ತೆ ಅಂತೇಳಿ ಈ ಟೈಮ್ ಸೂಚಿಸ್ತೇನೆ.
Okay sir.
Thank you sir.
ಹಾಂ.
ಕಾರ್ಯಕ್ರಮ ಸುದ್ದಿಗೋಷ್ಠಿಗೆ ಬಂದಂತ ತಮ್ಮೆಲ್ಲರಿಗೂ ಆ, ವಂದನೆಗಳು.
ಹಾಂ.